ಯಾರು ಹೇಳಿದ್ದು ನಿಮಗೆ ಕಾಳಸರ್ಪ ಇದೆ ಅಂತ?
ಹ್ಞೂ. ಯಾರೋ ಹೇಳಿದ್ರು ಸರ್ ಅದು, ಅದೇ ನೀವು ಕಾಂಪೌಂಡರ್ ಅಂತೀರಲ್ಲ ಆ ಥರವ, ನಾನು ನಂಬಿರಲಿಲ್ಲ.
ಎಲ್ಲ ಕೇಳಿಸ್ಕೊಂಬಿಟ್ಟಿದ್ರೆ. ಹ್ಞೂ, ಓಕೆ, ರೈಟ್.
ನಿಮ್ಮದೆಲ್ಲ ನೋಡ್ತೀನಿ ನಾನು, ತುಂಬ ಚೆನ್ನಾಗಿರುತ್ತೆ ಸರ್.
ಹ್ಞೂ, ನಿಮ್ಮ ರಾಹು ಐದನೇ ಮನೇಲಿದೆಯಲ್ಲ, ಕಾಳ ಕಾಳಸರ್ಪ ದೋಷ ಏನಿಲ್ಲ, ಯೋಗ ಯೋಗ ಇದೆ,
ಹೌದಾ ಸರ್? ಆದರೆ ನಮಗೆ ಯಾರು ಹಾಂ
ಯೋಗ ಇರೋದಮ್ಮ. ಡಿಸ್ಪ್ಲೇ ಮಾಡಿಲ್ಲ ಇವತ್ತು.
ಹೌದಾ ಸರ್? ಇವಾಗ ನನಗೆ ಆರೋಗ್ಯದ ಪ್ರಾಬ್ಲಮ್ ಯಾವಾಗಲೂ ಇರುತ್ತೆ ಸರ್, ಅದು
ಹ್ಞೂ ಹ್ಞೂ ಹ್ಞೂ
ಏನಾದರೂ ಒಂದು ಪ್ರಾಬ್ಲಮ್ ಇರುತ್ತೆ ಆರೋಗ್ಯದ್ದು.
ಈಗ ನಿಮಗೆ ನಡೀತಾ ಇರ್ತಕ್ಕಂಥ ದಶಾ ನೋಡಿದಾಗ ಶುಕ್ರ ದಶ ನಡೀತಾ ಇದೆ. ಶುಕ್ರನ ಮೇಲೆ ನಾವು ನೋಡಬೇಕು ಅಲ್ವಾ? ರಾಹು ಮೇಲೆ ನೋಡಿದ್ರೆ ಶುಕ್ರ ಕೂತಿರ್ತಕ್ಕಂಥ ಸ್ಥಾನವನ್ನು ನೋಡ್ತೀವಿ.
ಹೌದು ಸರ್. ಹೌದು
ಶುಕ್ರ ನಾಲ್ಕನೇ ಮೇಲೆ ಕೂತಿದ್ದಾನೆ, ನಾಲ್ಕನೇ ಮನೆ ಐದನೇ ಮನೆಗೆ ವ್ಯಯಭಾವ, ಆರೋಗ್ಯ ಶುಕ್ರನಿಂದ ಸಮಸ್ಯೆ ಆಗ್ತದೆ. ರಾಹುವಿಂದ ಯಾಕೆ ಸಮಸ್ಯೆ ಆಗ್ತದೆ ನಿಮಗೆ? ರಾಹು ಹನ್ನೊಂದನೇ ಮನೇಲಿದ್ದಾನೆ, ರಾಹು ಪಾಪ ಸೈಲೆಂಟ್ ಆಗಿದೆ, ಅವ್ನು ಬೈತಾ ಕೂತಿದ್ದೀರಿ ನೀವು. ಆ ಅವನು ಬ ಹೇಳ್ದವನಿಗೂ ದೋಷ, ನಿಮಗೂ ದೋಷ, ಕೇಳಿದವ್ರಿಗೂ ದೋಷ. <laughs> ಈಗ ನಾವು ಒಂದು ಶನಿಮಾತ್ಮ ಕ ಕತೆ ಕೇಳ್ತೀವಲ್ವಾ,
ಹೌದು ಸರ್. ಹಾಂ ಸರ್.
ಅದು ಯಾರ್ಯಾರು ಕೇಳ್ತಾರೆ, ಯಾರ್ಯಾರು ಹೇಳ್ತಾರೆ, ಅವರೆಲ್ಲ ಒಳ್ಳೇದಾಗುತ್ತೆ ಅಂತ ಹೇಳ್ತಾರಲ್ವ ಕಥೆಯಲ್ಲಿ.
ಹಾಂ ಹೌದು ಸರ್.
ಈಗ ರಾಹು ನಿಮ್ಮ ಜಾತಕದಲ್ಲಿ ಒಳ್ಳೇದು ಮಾಡ್ತಾ ಇದ್ದು ಅವನು ಹೇಳೋನು ಕೆಟ್ಟದ್ದು ಅಂಥೇಳಿ ನೀವು ಅದು ಕೆಟ್ಟದ್ದು ಅಂತ ಒಪ್ಕೊಂಡ್ರೆ ಅವ್ರಿಗೆ ಗ್ರಹಗಳಿಗೆ ಕೋಪ ಬರಲ್ವಾ?
ಹಾಂ ಹಾಂ ಹೌದಾ ಸರ್? ಅದು ಅದು
ವಿಶ್ಲೇಷಣೆ ಮಾಡ್ದಲೇ ಒಬ್ಬರಿಗೆ ಆಪಾದನೆ ಮಾಡಿದ್ರೆ ತಪ್ಪಲ್ವೇನಮ್ಮ? ಆಪಾದನೆ
ಇಲ್ಲ ಸರ್, ನಾನು ಅದು ಕಾಂಪೌಂಡರ್ ಮಾತು ಕೇಳೇ ಇಲ್ಲ, ಅದಕ್ಕೆ ನಿಮ್ಗೆ ಒಂದ್ಸಲ ಕಾಲ್ ಮಾಡಿದ್ದು ಸರ್ ನಾನು.
ನಾನು ಹೇಳೋದು, ಆಪಾದನೆ ಮಾಡೋದು.
ಹ್ಞೂ ಹ್ಞೂ
ಡಿಸ್ಪ್ಲೇ ಹಾಕಿ. ಸೊ ಆಪಾದನೆ ಏನು ತಲೆ ಕೆಡ್ಸ್ಕೊಬೇಡಿ, ಮೊಸರನ್ನ ದಾನ ಮಾಡ್ತಾ ಬನ್ನಿ, ಆರೋಗ್ಯ ಚೆನ್ನಾಗಿರುತ್ತೆ.
ಹಾಂ
ಅರ್ಥ ಆಯ್ತಾ?
ಹೌದಾ ಸರ್? ನಮ್ದು ಇದು ಒಂದು ಮನೆ ಕಟ್ಟೋ ಯೋಗ ಐತಾ ಇಲ್ವಾ ನಮಗೆ ಒಂದು ಸ್ವಲ್ಪ ಹೇಳಿ ಸರ್.
ಶುಕ್ರನಲ್ಲಿ ಕ ಕಮ್ಮಿ, ಶುಕ್ರನಲ್ಲಿ ಕಮ್ಮಿ.
ಹಾಂ
ಓಕೆ ಸರ್,
ಶುಕ್ರನಲ್ಲಿ ಯಾಕಂದರೆ ನಾಲ್ಕನೇ ಮನೆ ತೋರಿಸಿದ್ರು ಕೂಡ ನಿಮ್ಮ ಯಜಮಾನರ ಜಾತಕದಲ್ಲಿ ನೋಡಿ ಮಾಡಬೇಕು. ಈಗ ಇವ್ರ ಜಾತಕದಿಂದ ಮನೆ ಕಟ್ಟುವಂಥ ಯೋಗ ನಾವು ನೋಡೋಕ್ಕಾಗಲ್ಲ.
ಹೌದಾ?
ಓಕೆ, ಧನ್ಯವಾದ ಮೇಡಮ್ ಕರೆ ಮಾಡಿದ್ದಕ್ಕೆ. ಮತ್ತೊಬ್ರು ಕಾಲರ್ ಇದ್ದಾರೆ. ಹಲೋ
ಹಲೋ,
ಸರ್, ನಮಸ್ತೆ. ಏನು ಹೆಸರು, ಎಲ್ಲಿಂದ ಕರೆ ಮಾಡ್ತಿದ್ದೀರಾ?
ನಮಸ್ತೆ ಮೇಡಮ್, ನಾವು ಶಿವಕುಮಾರ್ ಅಂತ ಮಾತಾಡ್ತಾ ಇರೋದು.
ಓಕೆ, ಯಾರ ಬಗ್ಗೆ ಕೇಳಬೇಕಿತ್ತು?
ಮೇಡಮ್, ನಮ್ಮ ಬಗ್ಗೆನೇ ಕೇಳಬೇಕಾಯ್ತು.
ಡೇಟ್ ಆಫ್ ಬರ್ತ್ ಹೇಳ್ತೀರಾ?
ಪ್ರಶ್ನಾಶಾಸ್ತ್ರ ಹೋಗ್ತೀವಿ madam.
Okay madam. Okay sir, ಒಂದರಿಂದ ಇನ್ನೂರ ನಲ್ವತ್ತೊಂಬತ್ತೊಂದು ಸಂಖ್ಯೆ ಹೇಳಿ. Hello, ಏಯ್ಟಿ ಏಯ್ಟ್.
ಏಯ್ಟಿ ಏಯ್ಟ್ ಮೇಡಮ್, ಎಂಬತ್ತೆಂಟು.
ಓಕೆ, ಏನು ಪ್ರಶ್ನೆ ಇದೆ ಕೇಳಿ ಸರ್.
ಮೇಡಮ್, ನಾವು ವಾಟ್ರ್ ಬಿಸ್ನೆಸ್ ಮಾಡಬೇಕು ಅಂತ ಇದ್ದೀವಿ. ಈ ಹಾಫ್ ಲೀಟ್ರದ್ದು, ಅರ್ಧ ಲೀಟ್ರು, ಒಂದು ಲೀಟ್ರದ್ದು ಹೋಲ್ಸೇಲಾಗಿ ತಗೊಬಂದು ಈ ಫಂಕ್ಷನ್ಗಳಿಗೆ
ಹಾಂ,
ಹ್ಞೂ
ಮತ್ತು ಈ ಬೇಕ್ರಿಗಳಿಗೆ ಹಾಕೋಣ ಅಂತ ಆ ಥರ ಬಿಸ್ನೆಸ್ ಮಾಡೋಣ ಅಂದ್ಕೊಂಡಿದ್ದೀವಿ.
ಹ್ಞೂ ಚೆಕ್ ಮಾಡ್ತೀನಿ, ಆಗುತ್ತೆ ಸರ್.
ಓಕೆ ಗು
ಶ್ರಮ ಜಾಸ್ತಿ ಅಂತ ತೋರಿಸ್ತಾ ಇದೆ.
ಆಗುತ್ತಾ ಗುರೂಜಿ?
ಮೂರನೇ ಮನೆ ಶ್ರಮ, ಕಮಿಷನ್ ಬಿಸ್ನೆಸ್ ಅಂತ ಹೇಳ್ತೀವಿ. ನಾಲ್ಕನೇ ಮನೆ ಡೊಮೆಸ್ಟಿಕ್ಕು, ಮೂರನೇ ಮನೆ ಕಮಿಷನ್ ಅಂತ ಹೇಳ್ತೀವಿ.
Okay Guruji.
ಬಿಸ್ನೆಸ್ ಖಂಡಿತ ಆಗತ್ತೆ, ಮಾಡ್ಬೋದು, ಏನೂ ತೊಂದರೆ ಇಲ್ಲ. ಅದು ಎಸ್ ಅನ್ನುತ್ತೆ. ಯಾವಾಗ ಅಂತ ಹೇಳಿದಾಗ ನಾವು ದಶ ನೋಡಬೇಕಾಗತ್ತೆ. ದಶ ಈಗ ಸದ್ಯಕ್ಕೆ ಸೂರ್ಯದಶ ಎರಡು ಸಾವಿರದ ಮೂವತ್ತರೆಗೂ ಇರುತ್ತೆ.
Okay
ಎರಡು ಸಾವಿರದ ಮೂವತ್ತರೆಗೂ ಸೂರ್ಯದಶದಲ್ಲಿ ಏಳು ನಾಲ್ಕು ಬರ್ತಾ ಇದೆ. ಐದು ವರ್ಷ ಚೆನ್ನಾಗಿದೆ ಸರ್, ಆಮೇಲೆ ಸ್ವಲ್ಪ ಡೌನ್ ಆಗುತ್ತೆ.
okay
ಮಾಡ್ಬೋದು, ಐದು ವರ್ಷ ದುಡ್ಡು ಲಾಭ ಬರುತ್ತೆ, ಒಳ್ಳೆಯದಾಗಲಿ.
ಓಕೆ, ಧನ್ಯವಾದ ಸರ್ ಕರೆ ಮಾಡೋದಕ್ಕೆ.
okay okay ಸರಿ.